ಎಲ್ಲರಿಗೂ ನಮಸ್ಕಾರ. mahakumbhmelaದಲ್ಲಿ ಮಹಾ ದುರಂತವೊಂದು ನಡೆದು ಹೋಗಿದೆ. 144 ವರ್ಷಗಳಿಗೆ ಒಮ್ಮೆ ಸಂಭವಿಸುವಂತಹ ಈ mahakumbhmelaದಲ್ಲಿ ಈ ರೀತಿಯಾದಂತಹ ದುರ್ಘಟನೆ ನಡೆದಿರುವಂತದ್ದು ಜಗತ್ತಿನ ವಿನಾಶದ ಎಚ್ಚರಿಕೆನ, ಜಗತ್ತಿಗೆ ವಿನಾಶ ಕಾದಿದೆ ಅನ್ನುವಂತಹ ಒಂದು ಮುನ್ಸೂಚನ ಅನ್ನೋದು ಇದೀಗ ಕಾಲಜ್ಞಾನಿಗಳಿಗೆ ಕೌತುಕವನ್ನ ಹುಟ್ಟಿಸಿದಂತಾಗಿದೆ. ಯಾಕೆ ಅಂತಂದ್ರೆ mahakumbhmelaದಲ್ಲಿ ಕೋಟಿ ಕೋಟಿ ಜನರು ಬರ್ತಾ ಇದ್ರು. ಜನವರಿ 13ರಿಂದ ಶಿವರಾತ್ರಿ ಫೆಬ್ರವರಿ 26ರವರೆಗೂ ಈ ಒಂದು mahakumbhmela ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ನಡೀತಾ ಇದೆ. ಇಂತಹ ಸಂದರ್ಭದಲ್ಲಿ ಈ ದಿನ ವಿಶೇಷವಾದಂತಹ ದಿನ, ಜನವರಿ 29 ಮೌನಿ ಅಮಾವಾಸ್ಯೆಯ ದಿನ. ಕೋಟ್ಯಾಂತರ ಮಂದಿ ತ್ರಿವೇಣಿ ಸಂಗಮದಲ್ಲಿ ಮುಳುಗೆದ್ದು ತಮ್ಮ ಪಾಪ ಕರ್ಮಗಳನ್ನ, ತಮ್ಮ ಆಜೀವ ಪರ್ಯಂತ ಮಾಡಿದಂತಹ ಎಲ್ಲ ಒಂದು ಪಾಪಗಳನ್ನು ತೊಡೆದ್ಕೋಬೇಕು, ದೇವರ ಮುಂದೆ ನಿಂತು ತಮಗೆ ಆಯುಷ್ಯ, ಆರೋಗ್ಯ, ಶ್ರೇಯಸ್ಸು ಕೊಡು ದೇವ ಅಂತ ಹೇಳಿ ಬೇಡ್ಕೊಳ್ಬೇಕು ಅಂತ ಹೇಳಿ ಪ್ರಪಂಚದ ಮೂಲೆ ಮೂಲೆಯಿಂದ ಸನಾತನ ಧರ್ಮವನ್ನ ಪಾಲಿಸುವಂತಹ ನಮ್ಮ ಹಿಂದೂ ಧರ್ಮೀಯರು ಬಂದಿದ್ರು. ಆದ್ರೆ ಇದೀಗ ಸಾಲು ಸಾಲು ಹೆಣವಾಗಿ ಮಲಗಿದ್ದಾರೆ. ಇಂತಹ ದುರಂತಕ್ಕೆ ಕಾರಣವಾಗಿದ್ದು ಈ mahakumbhmela. ಇಂತಹ mahakumbhmelaದಲ್ಲಿ ಜನರು ತಮ್ಮ ಪರಿವೆಗೆ ಬಾರದಂತೆ ಲಕ್ಷಾಂತರ ಕೋಟ್ಯಾಂತರ ಜನ ಹರಿದು ಬರ್ತಾ ಇದ್ರು, ನೀರಿನಂತೆ ಜನ ಹರಿದು ಬರ್ತಾ ಇದ್ರು. ಆದ್ರೆ ಬಂದಂತ ಅಷ್ಟು ಜನಕ್ಕೂ ಕೂಡ ಸುವ್ಯವಸ್ಥೆ ಅನ್ನೋದು ಇರಲಿಲ್ಲ. ಹಾಗೂ ಉತ್ತರ ಪ್ರದೇಶದ ಏನು ಸರ್ಕಾರ ಇದೆ, ಅವರು VVIPಗಳಿಗೆ ಹಾಗೂ ಸೆಲೆಬ್ರಿಟಿಗಳಿಗೆ ಕೊಟ್ಟಂತಹ ಒಂದು ವ್ಯವಸ್ಥೆನ ಜನಸಾಮಾನ್ಯರಿಗೆ ಕೊಟ್ಟಿಲ್ಲ. ಈ ಕಾರಣದಿಂದಾಗಿ ಇದೀಗ 144 ವರ್ಷಗಳಿಗೆ ಸಂಭವಿಸಿದಂತಹ mahakumbhmela ಇತಿಹಾಸದಲ್ಲಿ ಒಂದು ಕಪ್ಪು ಚುಕ್ಕೆಯನ್ನ ಹೊಂದುವಂತಾಗಿದೆ. ಇದಕ್ಕೆ ಕಂಪ್ಲೀಟ್ ಏನು ಕಾರಣ, ಇಲ್ಲಿನ ವ್ಯವಸ್ಥೆ ಹೇಗಿತ್ತು ಅನ್ನೋದನ್ನ ತಿಳ್ಕೊಳ್ಳೋದಕ್ಕೂ ಮೊದಲು Dhruvathare YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಸ್ನೇಹಿತರೆ, ಪ್ರಯಾಗ್ರಾಜ್ನಲ್ಲಿ ಜನವರಿ 13ರಿಂದಲೂ ಕೂಡ kumbhmelaಕ್ಕೆ ಸಂಬಂಧಪಟ್ಟಂತೆ ನಾಗಾ ಸಾಧುಗಳು ದೇಶದ ಮೂಲೆ ಮೂಲೆಗಳಿಂದ ಬಂದಿದ್ರು. ಹಾಗೆ ಪ್ರಥಮ ಪುಣ್ಯ ಸ್ನಾನವನ್ನ ಪಡ್ಕೊಂಡಿದ್ರು. ಇದಾದ ನಂತರ ಎರಡನೇ ಪುಣ್ಯ ಸ್ನಾನವೂ ಕೂಡ ಮುಗಿದಿತ್ತು. ಇದೀಗ ಈ ಜನವರಿ 29ನೇ ತಾರೀಕಂದು ಮೌನಿ ಅಮಾವಾಸ್ಯೆ ಇದೆ. ಈ ಅಮಾವಾಸ್ಯೆಯ ದಿನ ಧ್ಯಾನ ಮಾಡಿದಾಗ ಅಥವಾ ಕಾವೇರಿ ಹಾಗೂ ಗಂಗೆಯಂತಹ ಪುಣ್ಯ ನದಿಗಳಲ್ಲಿ ಮಿಂದೆದ್ರೆ ಅವರ ಪಾಪ ಕರ್ಮಗಳಲ್ಲೂ ತೊಡೆದು ಹೋಗುತ್ತೆ ಅಂತ ಹೇಳಿ ಹೇಳ್ತಾರೆ. ಹಾಗೆ ನಮ್ಮ ಪೂರ್ವಜರು ಈ ದಿನ ಭೂಮಿಗೆ ಬರುವಂತಹ ದಿನ, ಇಂತಹ ಸಮಯದಲ್ಲಿ ನಾವು ಅವರನ್ನ ಸಂಧಿಸುವಂತಹ ಸಮಯ ಅಂತ ಕೂಡ ಹೇಳ್ತಾರೆ. ಆದ ಕಾರಣ ಕೋಟ್ಯಾಂತರ ಮಂದಿ ಪ್ರಪಂಚದ ಮೂಲೆ ಮೂಲೆಗಳಿಂದ ಸನಾತನ ಧರ್ಮವನ್ನ ಪಾಲಿಸುವಂತಹ ನಮ್ಮ ಹಿಂದೂ ಬಂಧು ಬಾಂಧವರು ಅಲ್ಲಿ ಹೋಗಿ ಪವಿತ್ರ ಸ್ನಾನವನ್ನ ಮಾಡ್ಬೇಕು ಅಂತ ಹೇಳಿ ಬೆಳಗಿನ ಜಾವ 3 ಗಂಟೆಗೆನೆ ಆ ಒಂದು ತ್ರಿವೇಣಿ ಸಂಗಮದ ಬಳಿ ನೆರೆದಿರ್ತಾರೆ. ಆದ್ರೆ ಈ ಜನರ ನೂಕುನುಗ್ಗಲಿಂದಾಗಿ ಒಬ್ಬರ ಮೇಲೆ ಒಬ್ಬರು ಬಿದ್ದಿದ್ದರ ಪರಿಣಾಮ ಅಲ್ಲಿ ಕಾಲ್ ತುಳಿತ ಏರ್ಪಡುತ್ತೆ. ಕಾಲ್ ತುಳಿತದಿಂದಾಗಿ ನೂರಾರು ಜನ ಸ್ಥಳದಲ್ಲೇ ಬಿದ್ದು ಒದ್ದಾಡುವಂತಾಗತ್ತೆ. ಅದರಲ್ಲಿ 30ರಿಂದ 35 ಮಂದಿ ಅಸುನೀಗಿದ್ದಾರೆ ಅನ್ನುವಂತಹ ವರದಿ ಕೂಡ ಪ್ರಕಟವಾಗಿದೆ. ನಿಜಕ್ಕೂ ಕೂಡ ಇದು ಒಂದು ಘೋರವಾದ ದುರಂತ ಅಂತ ಹೇಳ್ಬೋದು. ಇತ್ತೀಚೆಗಷ್ಟೇ ನಮ್ಮ ದಕ್ಷಿಣ ಭಾರತದ ತಿರುಪತಿನಲ್ಲಿ ನಮ್ಮ ವೈಕುಂಠ ಏಕಾದಶಿಯ ದಿನ ಇದೇ ರೀತಿಯಾದಂತಹ ಕಾಲ್ ತುಳಿತ ಉಂಟಾಗಿತ್ತು. ಟಿಕೆಟ್ಗೋಸ್ಕರ ಕಾಲ್ ತುಳಿತ ಉಂಟಾಗಿ ಸ್ಥಳದಲ್ಲೇ 6-7 ಮಂದಿ ಅಸುನೀಗಿದ್ರು, ಹತ್ತಾರು ಮಂದಿ ಗಾಯಕ್ಕೊಳಗಾಗಿದ್ರು. ಇದೀಗ ಅದರದ್ದೇ ರೀತಿಯಾದಂತಹ ಕಾಲ್ ತುಳಿತದಿಂದಾಗಿ kumbhmela ದಲ್ಲಿ ನೂರಾರು ಜನ ಏಟನ್ನ ತಿಂದಿದ್ದಾರೆ. ನೂರಾರು ಜನ ಇದೀಗ ಆಸ್ಪತ್ರೆಯಲ್ಲಿ ನರಳಾಡ್ತಾ ಇದ್ದಾರೆ, ಮೂಳೆ ಮುರಿತದಿಂದ ಹಾಗೆ ಕೈಕಾಲುಗಳನ್ನ ಕಳೆದುಕೊಂಡು ಬಹಳನೇ ಯಾತನೆಯನ್ನ ಅನುಭವಿಸ್ತಿದ್ದಾರೆ. ಒಂದು ಕ್ಷಣ, ಅರೆ ಕ್ಷಣ ನಮ್ಮ ಉಸಿರನ್ನ ಬಿಗಿ ಹಿಡಿದಿದ್ರೆ ಅಥವಾ ಯಾರೋ ನಮ್ಮನ್ನ ಉಸಿರನ್ನ ಬಿಗಿ ಹಿಡಿದ ಹಾಗೆ ಮಾಡಿದಾಗ ನಮ್ಗೆ ನರಳಾಟ ಆಗ್ಬಿಡುತ್ತೆ. ಅಂತದ್ರಲ್ಲಿ ಕೆಳಗಡೆ ಬಿದ್ದು ನೂರಾರು ಮಂದಿ ನಮ್ಮ ಮೇಲೆ ತುಳ್ಕೊಂಡು ಹೋಗ್ತಿದ್ದಾರೆ ಅಂದ್ರೆ ಯಾವ ಮಟ್ಟಿಗಿನ ಯಾತನೆ ಅನುಭವಿಸ್ಬೇಕಾಗುತ್ತೆ. ಒಂದು ಕ್ಷಣ ನಾವು ಅನುಭವಿಸಿದ್ರೆ, ಒಂದು ಕ್ಷಣ ನಾವು ಅದನ್ನ ನೆನಪು ಮಾಡ್ಕೊಂಡ್ರೇನೆ ಮೈ ರೋಮಾಂಚನ ಆಗುತ್ತೆ. ಅಂತಹ ಸ್ಥಿತಿನಲ್ಲಿ ಎಷ್ಟೋ ಮಕ್ಕಳು, ವಯೋವೃದ್ಧರು, ಹೆಂಗಸರು ನಿಜಕ್ಕೂ ಕೂಡ ಕಲ್ಪನೆಗೆ ಊಹನೆ ಮಾಡ್ಕೊಳ್ಳೋದಕ್ಕೂ ಕೂಡ ಸಾಧ್ಯ ಆಗಲ್ಲ. ಆ ರೀತಿಯಾದಂತಹ ಒಂದು ಹಿಂಸೆಯನ್ನ ಪಟ್ಟಿದ್ದಾರೆ. ಇದೆಲ್ಲದಕ್ಕೂ ಕಾರಣವಾಗಿದ್ದಂಥದ್ದು ಉತ್ತರ ಪ್ರದೇಶ ಸರ್ಕಾರ ತೆಗೆದುಕೊಂಡಂತಹ ಒಂದು ವ್ಯವಸ್ಥೆ ಮಾಡಿದ್ರಲ್ಲ, ಆ ವ್ಯವಸ್ಥೆ ಸರಿಯಾದ ರೀತಿನಲ್ಲಿ ಇಲ್ಲ. ಇವರು ಒಳ್ಳೆಯ ರೀತಿಯಾದಂತಹ ವ್ಯವಸ್ಥೆನ ಮಾಡಿತ್ತು ಅಂತಂದ್ರೆ ಈ ರೀತಿಯಾದಂತಹ ಘನ ಘೋರ ಘಟನೆಗಳು ನಡೀತಾ ಇರ್ಲಿಲ್ಲ ಅಂತ ಹೇಳಿ ಇದೀಗ ಹೇಳ್ತಾ ಇದ್ದಾರೆ, ಮಾಧ್ಯಮಗಳು ವರದಿ ಮಾಡ್ತಿದೆ. ಆದ್ರೆ ಸಾಗರೋಪಾದಿಯಲ್ಲಿ ಬರ್ತಾ ಇರುವಂತಹ ಜನಸಂಖ್ಯೆಯನ್ನ ನಿಯಂತ್ರಣ ಮಾಡೋದಕ್ಕೆ ಇದೀಗ ಉತ್ತರ ಪ್ರದೇಶದ ಸರ್ಕಾರ ಕೂಡ ಎಡವಿದೆ. ಇದಕ್ಕೆ ಮೂಲ ಕಾರಣ 50,000 ಪೊಲೀಸ್ ಪೇದೆಗಳನ್ನ ಕಾರ್ಯಕ್ಕೆ ಕೊಟ್ಟಿದ್ರು ಕೂಡ, ಅಂದ್ರೆ ಈ ಒಂದು ಜಾಗದಲ್ಲಿ 50,000 ಪೊಲೀಸ್ ಪೇದೆಗಳನ್ನ ನಿಯೋಜಿಸ್ತಾ ಇರ್ತಾರೆ. ಆದ್ರೂ ಕೂಡ ಕಂಟ್ರೋಲ್ ಮಾಡೋದಕ್ಕೆ ಸಾಧ್ಯ ಆಗಲ್ಲ. ಯಾಕಂದ್ರೆ ಬರ್ತಾ ಇರುವಂತ ಜನಸ್ತೋಮ ಲಕ್ಷದಲ್ಲಿ ಇರಲಿಲ್ಲ, ಕೋಟಿ ಕೋಟಿ ಗಟ್ಟಲೆ ಇತ್ತು. ಈ ಇಷ್ಟು ಜನರನ್ನ ಅವರನ್ನ ನಿಭಾಯಿಸೋದಾಗಿರ್ಬೋದು, ಅವ್ರುಗಳನ್ನ ತ್ರಿವೇಣಿ ಸಂಗಮಕ್ಕೆ ಹೋದಾಗ ಅವರನ್ನ ಹಿಡಿದಿಡೋದಾಗಿರ್ಬೋದು ಬಹಳನೇ ಕಷ್ಟವಾಗಿತ್ತು. ಇದೀಗ ಕರ್ನಾಟಕದ 4 ಮಂದಿ ಏನಿದ್ದಾರೆ, ಬೆಳಗಾವಿ ಮೂಲದವರವರು, ಅವರು ತಾಯಿ ಮಗಳು ಹಾಗೆ ಬೇರೆ ಕುಟುಂಬಕ್ಕೆ ಸೇರಿದಂತ ಇನ್ನ ಇಬ್ಬರು ಜನ, ಆ 4 ಜನರು ಕೂಡ ಈ ಒಂದು ಕಾಲ್ ತುಳಿತದಲ್ಲಿ ದುರ್ಮರಣವನ್ನ ಹೊಂದಿದ್ದಾರೆ. ಬಹಳಷ್ಟು ಮಂದಿ ಅಲ್ಲಿಂದ ನಡೆದ್ಕೊಂಡು ಹೋಗೋದಕ್ಕೂ ಕೂಡ ಬಹಳ ಕಷ್ಟ ಆಗ್ತಾ ಇದೆ.
26-27 ಕಿಲೋಮೀಟರ್ ಕಾಲ್ನಡಿಗೆಯಲ್ಲಿ ಹೋಗ್ಬೇಕು ತ್ರಿವೇಣಿ ಸಂಗಮಕ್ಕೆ ಅಂತ ಹೇಳ್ತಿದ್ದಾರೆ. ನಿಜಕ್ಕೂ ಕೂಡ ಇದು ಒಂದು ವಿಪರ್ಯಾಸ ಅಂತ ಹೇಳ್ಬೋದು. ಯಾಕಂದ್ರೆ ನಾವು ಮನಸ್ಸಿದ್ದಲ್ಲಿ ಮಹಾದೇವ ಅಂತ ಹೇಳ್ತೀವಿ. ನಮಗೆ ದೇವರನ್ನ ಕಾಣ್ಬೇಕು ಅಂತಂದ್ರೆ ನಾವಿದ್ದ ಕಡೆ ಕಣ್ಣು ಮುಚ್ಚಿ ಧ್ಯಾನ ಮಾಡಿ ನಮ್ಮ ಮುಂದೆ ಆ ಶಿವನ ಪ್ರತಿರೂಪವನ್ನ, ಪ್ರತಿಬಿಂಬವನ್ನ ರೂಪಿಸ್ಕೊಂಡ್ರೆ ಸಾಕು, ನಾವು ದೇವರನ್ನ ಸಾಕ್ಷಾತ್ಕರಿಸಿದಂತೆ. ಆದ್ರೆ ದೇವರನ್ನ ನೋಡೋದಕ್ಕೆ ಲಕ್ಷಾಂತರ ಮಂದಿ, ಕೋಟ್ಯಾಂತರ ಮಂದಿ ಸಾವಿರಾರು ಕಿಲೋಮೀಟರ್ ಪ್ರಯಾಣ ಮಾಡ್ಕೊಂಡು ಹೋಗಿ ಈಗ ದೇವರ ಮುಂದೆ ನಿಂತು ಬೇಡೋದಕ್ಕೆ ಆ ಜೀವನೇ ಇಲ್ಲ ಅಂತ ಹೇಳಿದ್ರೆ ಯಾವ ಖುಷಿಗೆ, ಯಾವ ಸಂತೋಷಕ್ಕೆ, ಯಾವ ನೆಮ್ಮದಿಗೆ ನಾವು ದೇವರ ದರ್ಶನಕ್ಕೆ ಹೋಗಬೇಕು? ನಿಮ್ಮ ಪಾಪ ವಿಮುಕ್ತಿಗೋಸ್ಕರ ಹೋದ್ರೆ ಅಲ್ಲಿ ನಿಮ್ಮ ಜೀವನವೇ ಇಲ್ಲ ಅಂತ, ಜೀವವೇ ಇಲ್ಲ ಅಂತ ಆದ್ರೆ ಇನ್ನ ಯಾವ ಪರಿಯಾದಂತಹ ಪಾಪ ಕರ್ಮಗಳ ಪುಣ್ಯವನ್ನ ಅಥವಾ ಪಾಪ ಕರ್ಮಗಳಿಗೆ ಒಂದು ಏನು ಶಾಸ್ತಿಯನ್ನ ಅನುಭವಿಸೋದಕ್ಕೆ ಅಲ್ಲಿವರೆಗೂ ಹೋಗ್ಬೇಕಾಯ್ತಾ ಅನ್ನುವಂತ ಪ್ರಶ್ನೆಗಳು ಕೂಡ ಇದೀಗ ಮೂಡ್ತಾ ಇದೆ. ಎಷ್ಟೇ ಎಚ್ಚರಿಕೆಗಳನ್ನ ತೆಗೆದುಕೊಂಡ್ರು ಕೂಡ ಈ ರೀತಿಯಾದಂತಹ ಅನಾಹುತಗಳು ದೇವಸ್ಥಾನಗಳಲ್ಲಿ ಹಾಗೂ ಪುಣ್ಯಕ್ಷೇತ್ರಗಳಲ್ಲಿ ಈ ರೀತಿ ನಡೀತಾ ಇರೋದು ನಿಜಕ್ಕೂ ಕೂಡ ಗಂಭೀರವಾದಂತಹ ವಿಷಯ. ಆ ಒಂದು ಜಿಲ್ಲೆಯಲ್ಲಿ ಸಂಬಂಧಪಟ್ಟಂತವರು ಅಥವಾ ಆ ಒಂದು ರಾಜ್ಯಕ್ಕೆ ಸಂಬಂಧಪಟ್ಟವರು ಈ ವಿಷಯವಾಗಿ ಬಹಳನೇ ಕಟ್ಟುನಿಟ್ಟಿನ ಕ್ರಮ ತೆಗೆದುಕೊಳ್ಬೇಕು. ಈ ವಿಷಯವಾಗಿ ಪ್ರಧಾನಮಂತ್ರಿ ಆಗಿರ್ಬೋದು, ಹಾಗೆ ಸಿಎಂ yogiadityanath, ಉತ್ತರ ಪ್ರದೇಶದ ಸಿಎಂ, ಇವರು ಕೂಡ ಈ ಪರಿಸ್ಥಿತಿಯ ಬಗ್ಗೆ ವಿಷಾದವನ್ನ ವ್ಯಕ್ತಪಡಿಸಿದ್ದಾರೆ. ಆದ್ರೆ ಜನ ಸತ್ತ ನಂತರ ವಿಷಾದವನ್ನ ವ್ಯಕ್ತಪಡಿಸಿದ್ರೆ ಏನು ಪ್ರಯೋಜನ? ಇಲ್ಲಿ ಸತ್ತಂತವರು ಯಾರೋ ಒಬ್ಬ ದೊಡ್ಡ ಸೆಲೆಬ್ರಿಟಿ ಅಲ್ಲ, ಒಬ್ಬ ದೊಡ್ಡ ಕ್ರಿಕೆಟರ್ ಅಲ್ವಾ, ಅಥವಾ ಯಾರೋ ಸಾಧು ಸಂತರು, ಇವರು ಯಾರೂ ಅಲ್ಲ. ಬದಲಾಗಿ ಈ ಒಂದು ಕುಂಭ ಸ್ನಾನ ಮಾಡ್ಬೇಕು, ದೇವರ ದರ್ಶನವನ್ನ ಪಡ್ಕೋಬೇಕು ಅಂತ ಸಾವಿರಾರು ಕಿಲೋಮೀಟರ್ ಇಂದ ಪ್ರಯಾಣ ಮಾಡಿ ಬಂದಂತಹ ಸಾಮಾನ್ಯ ಜನರು ಇಲ್ಲಿ ಸಾವಿಗೀಡಾಗಿದ್ದಾರೆ. ಇದಕ್ಕೆ ನ್ಯಾಯ ಎಲ್ಲಿ ಸಿಗುತ್ತೆ? ತನ್ನ ಮಗಳನ್ನು, ತನ್ನ ತಂದೆಯನ್ನು, ತನ್ನ ಹೆಂಡತಿಯನ್ನು ಕಳ್ಕೊಂಡಂತವ್ರು ಅನಾಥರಾಗಿ ಇಬ್ಬರು ಮೂರು ಜನ ಹೋದಂತವ್ರು ಒಂಟಿಯಾಗಿ ಇದೀಗ ಅವರ ತಾಯ್ನಾಡಿಗೆ ವಾಪಸ್ಸಾಗುವಂತ ಪರಿಸ್ಥಿತಿ ಯಾವ ಶತ್ರುವಿಗೂ ಬೇಡ. ತನ್ನ ತಂದೆ ತಾಯಿಗಳು ಕುಂಭ ಸ್ನಾನ ಮಾಡೋದಕ್ಕೆ ಅಂತ ಹೇಳಿ ಪ್ರಯಾಗ್ರಾಜ್ಗೆ ಹೋಗಿದ್ದಾರೆ ಅಂತ ಹೇಳಿ ಮನೇಲಿದ್ದಂತಹ ಮಕ್ಕಳು ಇದೀಗ ತನ್ನ ತಂದೆ ತಾಯಿಗಳನ್ನ ಕಳ್ಕೊಂಡಿದ್ದಾರೆ. ಈ ರೀತಿಯಾಗಿ ಆದಂತಹ ದುರ್ಘಟನೆಗಳಿಗೆ ನಾವು ಹಿಂದೂಗಳು ತೆಗೆದುಕೊಳ್ತಿರುವಂತಹ ಕೆಲವು ಏನು ವಿಷಯಗಳು ಯಾವ ರೀತಿ ಅಂತಂದ್ರೆ, ದೇವಸ್ಥಾನಕ್ಕೆ ಹೋದ್ರೆ ಮಾತ್ರ ದೇವರ ಏನು ಕೃಪೆ ನಮ್ಮ ಮೇಲೆ ಬೀರುತ್ತೆ ಅನ್ನುವಂತಹ ನಂಬಿಕೆನಲ್ಲಿ ನಾವ್ ಇನ್ನೂ ಕೂಡ ಮುಳುಗಿ ಹೋಗಿದ್ದೀವಿ. ನಾನು ಯಾವುದೇ ರೀತಿಯಾದಂತಹ ಕಂದಾಚಾರಗಳಲ್ಲಾಗ್ಲಿ ಅಥವಾ ನಾನು ನಾಸ್ತಿಕಳು ಅಲ್ಲ, ನನಗೂ ಕೂಡ ದೇವರ ಮೇಲೆ ನಂಬಿಕೆ ಇದೆ. ಆದ್ರೆ ದೇವರನ್ನ ನೋಡೋದಕ್ಕೂ ಕೂಡ ಒಂದು ಸಮಯ ಸಂದರ್ಭಗಳು ಇರುತ್ತೆ. ಇದು ಒಂದು ಒಳ್ಳೆಯ ಸಂದರ್ಭ. ಹಾಗಂತ ಏಕಾಏಕಿ ದೇಶದ ಜನರೆಲ್ಲ ಒಂದೆಡೆ ಸೇರ್ಬಿಟ್ಟು ದೇವರನ್ನ ನೋಡ್ಬಿಡ್ಬೇಕು ಅಂದ್ರೆ ಅದು ಅಸಾಧ್ಯವಾದ ಮಾತು. ಇದಕ್ಕೆ ಕೆಲವೊಂದು ರೀತಿ ನೀತಿ ನಿಲುವು ಅನ್ನೋದಿರುತ್ತೆ. ಅವುಗಳನ್ನ ಪಾಲಿಸಿದ್ರೆ ಮಾತ್ರ ದೇವರ ಕೃಪೆಯು ಕೂಡ ನಮಗೆ ಸಿಗುತ್ತೆ. ಈ ರೀತಿಯಾದಂತಹ ಅನಾಹುತಗಳನ್ನ ಆದಷ್ಟು ಕಡಿಮೆ ಮಾಡ್ಬೇಕು. ಇಲ್ಲಿ ನೂರಾರು ಜನರು ಇನ್ನೂ ಕೂಡ ಕಾಲ್ ತುಳಿದಿಂದ ಚೇತರಿಸ್ಕೊಳ್ಳಕ್ಕಾಗದೆ ಆಸ್ಪತ್ರೆಯ ಬೆಡ್ಗಳಲ್ಲಿ ಮಲಗಿದ್ದಾರೆ. ಇವರ ಪ್ರಾಣ ಮತ್ತೆ ಬರುತ್ತಾ ವಾಪಸ್ಸು, ಅಥವಾ ಎಷ್ಟೋ ಜನರು ಈ ಒಂದು ಕಾಲ್ತುಳಿತದಿಂದ ಬಹಳನೇ ಆಘಾತಕ್ಕೊಳಗಾಗಿದ್ದಾರೆ ಹಾಗೂ ಅವರಿಗೆ ಹೆಚ್ಚು ಇಂಜುರಿ ಆಗಿದೆ. ಅವರೆಲ್ಲ ಮತ್ತೆ ಅದರಲ್ಲಿ ಎಷ್ಟೋ ಜನರು ಕೂಡ ಕಂಡೀಷನ್ ತುಂಬಾ ಕ್ರಿಟಿಕಲ್ ಆಗಿದೆ ಅಂತ ಕೂಡ ಡಾಕ್ಟರ್ಸ್ ಗಳು ಹೇಳ್ತಿದ್ದಾರೆ. ಅವರನ್ನ ಆ ದೇವರೇ ಕಾಪಾಡಬೇಕು ಅಂತ ಹೇಳಿ ಕೇಳ್ಕೊಳ್ತೇವೆ. ನಿಜಕ್ಕೂ ಕೂಡ ಪ್ರಯಾಗ್ರಾಜ್ಗೆ ಹೋಗುವ ಮುನ್ನ ಇನ್ನಷ್ಟು ಜನ, ಇನ್ನೂ ಕೂಡ ಸಮಯ ಇದೆ, ಇನ್ನೂ ಅಷ್ಟು ಜನ ಹೋಗುವಷ್ಟು ಜನರು ಇದ್ದಾರೆ, ಕೋಟ್ಯಾಂತರ ಜನ, ಇನ್ನಷ್ಟು ಜನ ಪಾಲ್ಗೊಳ್ಳೋರು ಇದ್ದಾರೆ. ಮತ್ತೆ ಮೂರು ತೀರ್ಥ ಸ್ಥಾನಗಳು ಕೂಡ ಬಾಕಿ ಇದೆ. ಅಮೃತ ಸ್ನಾನದನ್ನ ಮಾಡ್ಬೇಕು ಅಂತ ಕಾತರದಿಂದ ಇರೋರ್ಗೆ ಒಂದಷ್ಟು ನೋಡಿಕೊಂಡು ವಿಚಾರಿಸ್ಕೊಂಡು ಅಲ್ಲಿ ಹೋಗಬೇಕು ಅಂತ ಹೇಳಿ ನಾವು ನಮ್ಮ ಒಂದು ಚಾನೆಲ್ನ ಪರವಾಗಿ ವಿನಂತಿಯನ್ನ ಮಾಡ್ಕೊಳ್ತೇವೆ. ಹಾಗೂ kumbhmela ಯಶಸ್ವಿಯಾಗಿ ಆಗ್ಲಿ, ಈ ಒಂದು ಕಹಿ ಘಟನೆ ಮುಂದೆಂದಿಗೂ ಆಗದೆ ಇರ್ಲಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಸತ್ತಂತವರ ಆತ್ಮಕ್ಕೆ ನಾವು ಕೂಡ ಚಿರಶಾಂತಿಯನ್ನ ಕೋರೋಣ. ಎಲ್ಲರಿಗೂ ಕೂಡ ಧನ್ಯವಾದಗಳು.